ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, 12 ಲಕ್ಷ ರೇಷನ್ ಕಾರ್ಡು ಅಂದ್ರೆ ರದ್ದಾಗಿರುವಂತದ್ದು. ಹಾಗಿದ್ರೆ ಯಾರ್ಯಾರ ರೇಷನ್ ಕಾರ್ಡ್ ರದ್ದಾಗಿದೆ, ಏನು, ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಮುಖ್ಯವಾದಂತಹ ಅಂದ್ರೆ ಮಾಹಿತಿ ಬಗ್ಗೆನೇ ತಿಳಿಸ್ತಾ ಇದೀನಿ ಅಂತ ಹೇಳಬಹುದು. ಸೊ ಏನು ಅಂತ ಅಂದ್ರೆ, ಈಗಾಗಲೇ ಆಲ್ರೆಡಿ 12 ಲಕ್ಷ ರೇಷನ್ ಕಾರ್ಡ್ ರದ್ದಾಗಿರುವಂತದ್ದು. ಹಾಗಿದ್ರೆ ಯಾವ್ಯಾವ ರೇಷನ್ ಕಾರ್ಡ್ ರದ್ದಾಗಿದೆ ಅಂದ್ರೆ, BPL ration card ರದ್ದಾಗಿದ್ಯಾ ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ರದ್ದಾಗಿದ್ಯಾ, ಏನು ಇದ್ರ ಬಗ್ಗೆ, ಮತ್ತೆ ನಮ್ಮ ಜನಗಳ ಅಂತಂದ್ರೆ ಏನಿದೆ, ಅವರ ಒಂದು ಈ ತರ ರೇಷನ್ ಕಾರ್ಡ್ ನ ರದ್ದು ಮಾಡಿದಾಗ ಅವರ ಪ್ರತಿಕ್ರಿಯೆ ಹೇಗಿದೆ ಜನರದು, ಏನು ಅಂತ ಅನ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗಾಗಲೇ ಸರ್ಕಾರದ ಕಡೆಯಿಂದ ಅಂದ್ರೆ ತುಂಬಾ ಸಲ ರೇಷನ್ ಕಾರ್ಡ್ ರದ್ದು ಮಾಡ್ತಾರೆ, ರೇಷನ್ ಕಾರ್ಡ್ ರದ್ದು ಮಾಡ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಹರಿದಾಡ್ತಾ ಇತ್ತು. ಬಟ್ ಯಾವುದೇ ತರ ಅಂದ್ರೆ ನೀವು ನೋಡ್ಬೋದು, ಒಂದ್ 2-3 ತಿಂಗಳಿಂದೇನು ಸೇಮ್ ಇದೇ ತರನೇ ಆಗಿತ್ತು. ರೇಷನ್ ಕಾರ್ಡ್ ರದ್ದು ಮಾಡ್ತಾರಂತೆ, ಇಷ್ಟು ಲಕ್ಷ ರೇಷನ್ ಕಾರ್ಡ್ ಹೋಗ್ತಾ ಇದೆಯಂತೆ. ರೀಸೆಂಟ್ ಆಗಿ ಒಂದ್ ಮಂತ್ ಹಿಂದೆನೂ ಕೂಡ ಆಗಿತ್ತು ಅನ್ಸುತ್ತೆ. ಸೊ ಆಗ್ಲೂ ಕೂಡ ನಿಮಗೆ ನೋಡ್ಬೋದು, ಓಕೆನಾ? ಈ ತರ ಅಂದ್ರೆ ಇನ್ಫಾರ್ಮೇಶನ್ ನ ಸರ್ಕಾರ ಫಸ್ಟೇ ಕೊಟ್ಟಿತ್ತು, ಬಟ್ ಯಾವುದೇ ತರ ಆಕ್ಷನ್ ನ ತಗೊಂಡಿರ್ಲಿಲ್ಲ, ಅಂದ್ರೆ ರೇಷನ್ ಕಾರ್ಡ್ ನ ರದ್ದು ಮಾಡಿರ್ಲಿಲ್ಲ. ಬಟ್ ಇವಾಗ ಹೇಳ್ಬೇಕು ಅಂತಂದ್ರೆ ರೇಷನ್ ಕಾರ್ಡ್ ನ ರದ್ದು ಮಾಡಿರುವಂತದ್ದು. ಹಾಗಿದ್ರೆ ರೇಷನ್ ಕಾರ್ಡ್ ನಿಮ್ದು ರದ್ದಾಗಿದ್ಯೋ ಇಲ್ವೋ ಅಂತ ನೀವ್ ಹೇಗೆ ತಿಳ್ಕೋಬೇಕು, ಅದನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗಾಗಲೇ 12 ಲಕ್ಷ ರೇಷನ್ ಕಾರ್ಡ್ ನ ಪತ್ತೆ ಹಚ್ಚಲಾಗಿದೆ. ಈಗ ಅಂತ್ಯೋದಯ ರೇಷನ್ ಕಾರ್ಡ್ ಕೂಡ ರದ್ದಾಗಿದೆ, ಮತ್ತೆ BPL ration card ಕೂಡ ರದ್ದಾಗಿದೆ. ನೀವೆಲ್ಲರೂ ಕೇಳ್ಬೋದು, BPL ration card ಏನಕ್ಕೆ ರದ್ದು ಮಾಡ್ತಾ ಇದ್ದಾರೆ ಅಂತ ಅನ್ಬಿಟ್ಟು. BPL ration card ಅಂತಂದ್ರೆ ಕೆಲವೊಂದಷ್ಟು ಅರ್ಹತೆಗಳಿರುತ್ತೆ ಸರ್ಕಾರದ ಮುಖಾಂತರ. ಇಷ್ಟಿಷ್ಟೇ ವಾರ್ಷಿಕ ಆದಾಯ ಇರಬೇಕು, ಇಂಥವ್ರಿಗೆ BPL ಅಂದ್ರೆ ಇಂಥವ್ರೇ BPL ration card ನ ಹೊಂದಿರ್ಬೇಕು, ಇಂಥವ್ರೇ ಅಂತ್ಯೋದಯ ರೇಷನ್ ಕಾರ್ಡ್ ನ ಹೊಂದಿರ್ಬೇಕು. ಅಂದ್ರೆ ಅವರ ಅರ್ಹತೆಗೆ ತಕ್ಕಂತೆ ರೇಷನ್ ಕಾರ್ಡ್ಗಳು ಇಲ್ಲಿ ಡಿಸ್ಟ್ರಿಬ್ಯೂಟ್ ಆಗುವಂತದ್ದು. ಈಗ ಅಂದ್ರೆ ವಾರ್ಷಿಕ ಆದಾಯ ನೀವೇ ನೋಡ್ಕೋಬಹುದು, ಇಷ್ಟಿಷ್ಟು ಲಿಮಿಟ್ ಅಂತ ಇರುತ್ತೆ. ಅದನ್ನ ದಾಟಿ ಹೋಯ್ತು ಅಂತಂದ್ರೆ ಈಗ ಅಂತವ್ರದ್ದು ಕೂಡ ಆಲ್ಮೋಸ್ಟ್ ತೆಗ್ದಾಕ್ತಾ ಇರುವಂತದ್ದು. ಅಂತ್ಯೋದಯನು ತೆಗಿತಾ ಇದ್ದಾರೆ. ಈಗಾಗಲೇ ಆಲ್ರೆಡಿ ತುಂಬಾ BPL ration card ಕೂಡ ತೆಗಿತಾ ಇದ್ದಾರೆ. ಸೊ ಟಿವಿ ಮಾಧ್ಯಮಗಳಲ್ಲೆಲ್ಲ ಕೂಡ ಬೇರೆ ಬೇರೆ ಇವಾಗ BPL ration card, ಕೂಲಿ ಕೆಲ್ಸಕ್ಕೆ ಹೋಗೋರು, ಇಂಥವರ ರೇಷನ್ ಕಾರ್ಡ್ಗಳೆಲ್ಲ ಕೂಡ ಸರ್ಕಾರ ತೆಗೆದು ಬಿಟ್ಟಿದೆ. ಈ ರೀತಿ ಮಾಡೋದ್ರಿಂದ ಅಂದ್ರೆ ಜನಗಳಿಗೆ ಅನ್ಯಾಯ ಆಗತ್ತೆ. ಈಗ gruhalakshmiyojana ಒಂದು ಆಧಾರವಾಗಿ ಇಟ್ಕೊಂಡು ಎಲ್ರಿಗೂ 2000 ರೂಪಾಯಿ ನಾವು ಕೊಡ್ಬೇಕಲ್ಲ ಅಂತ ಅನ್ಬಿಟ್ಟು ಈ ರೀತಿಯಾದಂತಹ ತಪ್ಪನ್ನ ಮಾಡೋದು ಅಂದ್ರೆ ದೊಡ್ಡ ತಪ್ಪು ಅಂತಾನೆ ಹೇಳ್ಬೋದು. ಈಗ ಕೂಲಿ ಕೆಲ್ಸಕ್ಕೆ ಹೋಗೋರು ಈಗ ಆಲ್ಮೋಸ್ಟ್ ವರ್ಷಕ್ಕೆ 1 ಲಕ್ಷದ ಮೇಲೆ ಎಲ್ಲರೂ ದುಡಿತಾರೆ ಆದಾಯ. ಅಂದ್ರೆ ಕೂಲಿ ಕೆಲ್ಸಕ್ಕೆ ಹೋಗೋರ್ಗು ಕೂಡ ಇವತ್ತಿನ ದುಡ್ಡಲ್ಲಿ ಅಂದ್ರೆ 800, 350, 600 ಈ ತರ ಕೊಟ್ಟೇ ಕೊಡ್ತಾರೆ ಅಲ್ವಾ ಆಲ್ಮೋಸ್ಟ್. ಅಂದ್ರೆ ಅವ್ರು ಕೂಲಿ ಕೆಲ್ಸಕ್ಕೆ ಹೋದ್ರೆ ಮಾತ್ರ ಅವರಿಗೆ ಅಲ್ಲಿ ದುಡ್ಡು ಬರೋದು, ಅವರ ಒಂದು ಜೀವನ ನಡೆಯೋದು. ಅದನ್ ಬಿಟ್ರೆ ಏನು ವರ್ಷ ಪೂರ್ತಿ ಅವ್ರಿಗೆ ದುಡ್ಡು ಬರುತ್ತೆ, ದಿನ ದುಡ್ಡು ಬರುತ್ತೆ ಅಂದ್ರೆ ಅದು ತಪ್ಪು. ಸರ್ಕಾರಕ್ಕೆ ಅದು ಅರ್ಥ ಆಗ್ಬೇಕು. ಈಗ ಅವ್ರಿಗೆ ಕೆಲಸ ಸಿಕ್ಕಿದ್ರೆ ಕೆಲ್ಸಕ್ಕೆ ಹೋಗ್ತಾರೆ, ಕೆಲಸ ಸಿಕ್ಕಿಲ್ಲ ಅಂದ್ರೆ ಮನೇಲೇ ಇರ್ತಾರಲ್ವಾ.
ಸೊ ಆ ಒಂದು ಆಧಾರ ಇಟ್ಕೊಂಡು ಎಲ್ಲ ರೇಷನ್ ಕಾರ್ಡ್, ಅದು BPL ration card ತೆಗ್ದಿರೋದು ಇನ್ನೂ ಕೂಡ ತುಂಬಾನೇ ಬೇಸರ ಆಗತ್ತೆ. ಸೊ ನೀವು ಕೂಡ ಟಿವಿ ಮಾಧ್ಯಮಗಳಲ್ಲೆಲ್ಲ ನೋಡಿ, ಅಂದ್ರೆ ಎಷ್ಟು ಅಂದ್ರೆ ಮಹಿಳೆಯರು ಕೂಡ ದುಃಖಗಳನ್ನ ವ್ಯಕ್ತಪಡಿಸ್ಕೊಂತಾ ಇದ್ದಾರೆ. ಈ ರೀತಿ ನಾವು ಕೂಡ ಈ ತರ ಕೆಲ್ಸಕ್ಕೆ ಹೋಗ್ತೀವಿ, ನಾವು ಒಬ್ಬೊಬ್ರು ಕೆಲ್ಸಕ್ಕೆ ಹೋಗದೆ ಇರೋರ್ನು ತೆಗ್ದಾಕ್ಬಿಟ್ಟಿದ್ದಾರೆ. ಅದೇನ್ ಸರ್ಕಾರನೋ ಏನೋ ಅಂತ ಅನ್ಬಿಟ್ಟು ಅವರು ಕೂಡ ಹೇಳ್ತಾ ಇರುವಂತದ್ದು. ಈ ರೀತಿ ಮಾಡೋದು ನನ್ ಪ್ರಕಾರ ತಪ್ಪು. ನನ್ ಪ್ರಕಾರ ಅಂದ್ರೆ ನಿಮ್ ಪ್ರಕಾರನೂ ತಪ್ಪೇ ಆಗಿರುತ್ತೆ, ನಾನು ಒಬ್ಳೇ ಹೇಳ್ತಾ ಇಲ್ಲ ಇದನ್ನ. ಸೊ ನಿಮ್ಗೂ ಕೂಡ ಹಾಗನ್ಸುತ್ತೆ. ಈಗ ಆಲ್ಮೋಸ್ಟ್ ವರ್ಷಕ್ಕೆ ಇವತ್ತಿನ ಒಂದು ಪ್ರಪಂಚದಲ್ಲಿ 1 ಲಕ್ಷ ಎಲ್ಲರೂ ದುಡಿತಾರಲ್ವಾ, ಆಲ್ಮೋಸ್ಟ್ ಒಂದ್ ಕೆಲ್ಸಕ್ಕೆ ಹೋಗೋರು ಕೂಡ ಈ ತರ ದುಡಿದೇ ದುಡಿತಾರೆ. ಅದನ್ ಬಿಟ್ಬಿಟ್ಟು ಅದನ್ನೇ ಆಧಾರವಾಗಿ ಇಟ್ಕೊಂಡು ಈಗ ಅವ್ರು ದುಡಿದ್ರು ಕೂಡ ಈಗ ಬೆಂಗಳೂರಲ್ಲಿ ಇರೋರ್ಗಂತೂ ಜೀವನ ಮಾಡಕ್ಕೇನೆ ಬೇಕು ದುಡ್ಡು, ಓಕೆನಾ? ಬಾಡಿಗೆ ಕಟ್ಬೇಕು, ಪ್ರತಿ ಒಂದಕ್ಕೂ ಕೂಡ ಅಲ್ಲಿ ಅಮೌಂಟ್ ಖರ್ಚಾಗತ್ತೆ, ಅವ್ರಿಗೆ ಏನು ಸೇವ್ ಆಗೋದಿಲ್ಲ. ಈಗ ಸರ್ಕಾರ ಈಗ 2000 ರೂಪಾಯಿ ಹಣ ಕೊಡ್ಬೇಕಲ್ಲ ಅಂತ ಅಂದ್ಬಿಟ್ಟು ಈ ತರ ರೇಷನ್ ಕಾರ್ಡ್ ತೆಗಿಯೋದು ದೊಡ್ಡ ಅಪರಾಧನೇ. ಈಗ ಎಲ್ಲರೂ ಕೂಡ ಅದೇ ಕೇಳ್ತಾ ಇರೋದು, ನಮ್ಗೆ ಗೊತ್ತಿಲ್ಲ, ನಮ್ ರೇಷನ್ ಕಾರ್ಡ್ ನಮಗ್ ಬರ್ಬೇಕಷ್ಟೇನೆ. ಸರ್ಕಾರಕ್ಕೆ ನಾವು ಮನವಿ ಮಾಡಿ ಕೇಳ್ಕೊಂತ ಇದೀವಿ, ನಾವೇನು ಅಂದ್ರೆ ನಾವೇನ್ ದೊಡ್ಡ ಕೆಲ್ಸದಲ್ಲಿಲ್ಲ, ನಮ್ಮನ್ ಯಾಕೆ ನಮ್ ರೇಷನ್ ಕಾರ್ಡ್ ಯಾಕೆ ತೆಗ್ದಿದ್ದೀರಾ ನೀವು, ಈ ರೀತಿಯಾಗಿ ಕೇಳ್ತಾ ಇರುವಂತದ್ದು. ಮತ್ತೆ ನಿಮ್ಮ ರೇಷನ್ ಕಾರ್ಡ್ ಏನಾದ್ರು ರದ್ದಾಗಿದ್ರೆ ನೀವು ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅಂತ ಅನ್ಬಿಟ್ಟು ನಾನು ಹೇಳ್ತೀನಿ ನೋಡಿ. ಸೊ ಅಂದ್ರೆ ಈಗ ನ್ಯಾಯಬೆಲೆ ಅಂಗಡಿಯಲ್ಲಿ ಒಂದು ನೋಟಿಸ್ ಕೂಡ ಹಾಕಿರ್ತಾರೆ, ನೀವು ಈಚೆ ಕಡೆ ನೋಡ್ಬೋದು, ನೋಟಿಸ್ ಎಲ್ಲ ಹಾಕಿರ್ತಾರೆ, ಒಳಗಡೆನೂ ಕೂಡ ಹಾಕಿರ್ತಾರೆ, ಒಂದೊಂದು ಊರಲ್ಲಿ ಒಂದೊಂದ್ ತರ. ಸೊ ಆ ತರ ಅಲ್ಲಿ ನೋಟಿಸ್ ಬೋರ್ಡ್ ಅಲ್ಲಿ ಬಂದಿರುತ್ತೆ ಯಾರ್ಯಾರ್ದು ಅಂದ್ರೆ ರದ್ದಾಗಿದೆ ಅವರ ಹೆಸರು ಬಂದಿರುತ್ತೆ, ಮತ್ತೆ ಅವ್ರ ರೇಷನ್ ಕಾರ್ಡ್ ಹೋಗ್ಬಿಡುತ್ತೆ. ಈಗ ಯಾರ್ದ ಹೆಸರು ಅಂದ್ರೆ ಮನೇಲಿ ಒಬ್ರದ್ದು ಹೆಸರು ಬಂತು ಅಂತಂದ್ರೆ ನಿಮ್ ರೇಷನ್ ಕಾರ್ಡ್ ಅಲ್ಲಿ ಬೇರೆಯವ್ರಿಗೂ ಸಹ ಕೊಡೋದಿಲ್ಲ. ಈಗ ಮುಂಚೆನೆ ನೀವೇನೆ ಯೋಚನೆ ಮಾಡ್ಕೋಬೇಕು, ಈಗ ಏನಾದ್ರು GST payers ಇದೀರಾ ಅಂತ ಅಂದ್ಬಿಟ್ಟು ಈಗ ಸುಮ್ನೆ ಸರ್ಕಾರದ ಕಣ್ಣ ತಪ್ಪಿಸಿ ನೀವು ರೇಷನ್ ಕಾರ್ಡ್ ಅಲ್ಲಿ ಇರೋದು GST payers ಆಗಿರ್ತೀರಾ ಇರ್ತೀರಾ, ಬಟ್ ನಿಮ್ಮ ಒಂದು ಹೆಸರನ್ನ ತೆಗ್ದಾಕೋದ್ರಿಂದ ನಿಮ್ಮ ಮನೇಲಿ ಇರುವಂತಹ ಅಂದ್ರೆ ಫ್ಯಾಮಿಲಿಯಲ್ಲಿ ಇರುವಂತವ್ರು ಎಲ್ರಿಗೂ ಕೂಡ ಪ್ರಾಬ್ಲಮ್ ಆಗುತ್ತೆ, ಅವ್ರಿಗೂ ಕೂಡ ಅಕ್ಕಿನ ಕೊಡೋದಿಲ್ಲ, ಅಂದ್ರೆ ಕಾರ್ಡ್ ಅಲ್ಲಿಗೆ ರದ್ದಾಗ್ಬಿಡುತ್ತೆ, ಈ ರೀತಿ ಆಗುತ್ತೆ. ಏನಾದ್ರೂ GST payers ಇದ್ದೀರಾ, ಗೌರ್ಮೆಂಟ್ ಕೆಲ್ಸದಲ್ಲಿ ಇದ್ದೀರಾ, ಹಾಗೂ ನಾವು ಕದ್ದು ಈ ತರ ಮಾಡಿಸ್ಕೊಂಡಿದೀವಿ ಅನ್ನೋರು ದಯವಿಟ್ಟು ನೀವಾಗೆ ನೀವು ಅಂದ್ರೆ ನಿಮ್ದೊಂದೋಗಿ ಕ್ಯಾನ್ಸಲ್ ಮಾಡಿಸ್ಕೊಳ್ಳಿ, ಅಂದ್ರೆ ನಿಮ್ದು ಕ್ಯಾನ್ಸಲ್ ಮಾಡಿಸ್ಕೊಳ್ಳಿ. ನಿಮ್ಮ ಅಂದ್ರೆ ಫ್ಯಾಮಿಲಿಯಲ್ಲಿ ಮೆಂಬರ್ಸ್ ಇರ್ತಾರಲ್ವಾ, ನಿಮ್ಮಪ್ಪ ನಿಮ್ಮಮ್ಮ, ಸೊ ಈ ತರ ಅವ್ರದ್ದು ಕೂಡ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ನೀವೇನಾದ್ರೂ ಒಬ್ರು ನಿಮ್ದೊಬ್ರು ತೆಗ್ದಾಕ್ಸ್ಕೊಂಡು ಬೇರೆಯವ್ರಿಗಾದ್ರೂ ಅನುಕೂಲ ಮಾಡ್ಕೊಡಿ. ಅದನ್ ಬಿಟ್ಟು ನಿಮ್ಮೊಬ್ರಿಂದ ಫ್ಯಾಮಿಲಿದೆಲ್ಲ ಕೂಡ ಅಂದ್ರೆ ರೇಷನ್ ಕಾರ್ಡ್ ಹೋಗ್ಬಿಡುತ್ತೆ, ಯಾರಿಗೂ ಅವಾಗ ಅಕ್ಕಿ ಅನ್ನೋದು ಬರೋದಿಲ್ಲ, ರೇಷನ್ ಅಂದ್ರೆ ಸರ್ಕಾರದ ಯಾವುದೇ ಸೌಲಭ್ಯ ಕೂಡ ತಗೊಳ್ಳೋದಕ್ಕಾಗೋದಿಲ್ಲ. ಈಗ ನಾನು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಬರೀ ರೇಷನ್ ನ ಕೊಡ್ತಾರೆ ಅನ್ನೋದನ್ನ ಬಿಟ್ಟು ಸರ್ಕಾರಿ ಪ್ರತಿಯೊಂದು ಯೋಜನೆಗಳಿಗೆ ಅರ್ಜಿ ಸಲ್ಲಿಸೋದಕ್ಕೆ BPL ration card ಅನ್ನೋದು ಮುಖ್ಯವಾಗಿ ಬೇಕಾಗುತ್ತೆ. BPL ಅಂತಲ್ಲ, ಬೇರೆ ಅಂತ್ಯೋದಯನೋ ಆಗಿರ್ಬೋದು. ಸೊ ಬೇಕಾಗೇ ಬೇಕಾಗುತ್ತೆ ರೇಷನ್ ಕಾರ್ಡ್. ನೀವು ಏನೇ ಒಂದು ಹಾಸ್ಪಿಟಲ್ಗೆ ಹೋಗ್ತೀರಾ ಅಲ್ಲೂ ಕೂಡ ರೇಷನ್ ಕಾರ್ಡು, ಈ ತರ ರೇಷನ್ ಕಾರ್ಡ್ ಇರೋದ್ರಿಂದ ತುಂಬಾನೇ ಯೂಸ್ ಆಗುತ್ತೆ ನಿಮ್ಗೆ. ರೇಷನ್ ಜೊತೆ ಈ ತರ ಕೂಡ ಯೂಸ್ ಅನ್ನೋದು ಆಗತ್ತೆ. ಆದ್ರಿಂದ ದಯವಿಟ್ಟು ಏನಾದ್ರೂ GST payers ಅಥವಾ ಗೌರ್ಮೆಂಟ್ ಜಾಬ್ ಅಲ್ಲಿ ಇರೋರು ಇದ್ದೀರಾ ಅಂತಂದ್ರೆ ನೀವಾಗ ನೀವೇನೇ ಕ್ಯಾನ್ಸಲ್ ಮಾಡ್ಕೊಳ್ಳಿ. ಈಗಾಗಲೇ ಆಲ್ರೆಡಿ ಸರ್ಕಾರ ಕ್ಯಾನ್ಸಲ್ ಮಾಡ್ಬಿಟ್ಟಿದೆ ಬಿಡಿ, ನಾನು ಹೇಳೋದಲ್ಲ, ಆದ್ರೆ ನಿಮ್ಮಿಂದ ನಿಮ್ ಫ್ಯಾಮಿಲಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ತೀನಿ. ಈಗಾಗಲೇ ತುಂಬಾ 12 ಲಕ್ಷ ರೇಷನ್ ಕಾರ್ಡು ರದ್ದಾಗಿರುವಂತದ್ದು BPL ಮತ್ತೆ ಅಂತ್ಯೋದಯ. ಇದ್ರ ಬಗ್ಗೆ ಸರ್ಕಾರಕ್ಕೆ ಈಗಾಗಲೇ ತುಂಬಾನೇ ಮನವಿ ಮಾಡ್ತಾ ಇದ್ದಾರೆ ನಮ್ಮ ಜನಸಾಮಾನ್ಯರು ಅಂತಾನೆ ಹೇಳ್ಬೋದು. ಪಾಪ ಕೂಲಿ ಕೆಲ್ಸಕ್ಕೆ ಹೋಗೋರು, ಇಂಥವ್ರದೆಲ್ಲ ತೆಗೆದು ಬಿಟ್ರೆ, ಸೊ ಈ ರೀತಿಯಾಗಿ ಜೀವನ ಮಾಡ್ತಾ ಇರೋರ ರೇಷನ್ ಕಾರ್ಡ್ ನ ತೆಗೆದ್ರೆ ಎಷ್ಟು ಸರಿ ಅಂತ ಹೇಳ್ಬೋದು. ಈಗ ಸಿಎಂ ಸಿದ್ದರಾಮಯ್ಯ ಸರ್ ಅವರೇನೋ ಅರ್ಹತೆ ಇರೋರ್ಗೆ ಕೊಡ್ತೀವಿ ಅಂತ ಹೇಳಿದ್ರೆ, BPL ration card almost ಅರ್ಹತೆ ಇಲ್ಲ, ಮಿತಿ ಜಾಸ್ತಿ ಮಾಡ್ಬೇಕು, ವಾರ್ಷಿಕದ ಆದಾಯದ ಮಿತಿ ಜಾಸ್ತಿ ಮಾಡ್ಬೇಕು. ಈಗ ಅದೊಂದೇ ಹಿಡ್ಕೊಂಡು ರೇಷನ್ ಕಾರ್ಡ್ ತೆಗಿತಾ ಇರೋದು. ಈಗ ನಿಮ್ಮೂರಲ್ಲೂ ನೀವು ನೋಡಿ ಹೋಗಿ, ನೋಟಿಸ್ ಅಲ್ಲಿ ಹಾಕಿರ್ತಾರೆ ಯಾರ್ಯಾರ್ದು ಅಂತ. ಆಲ್ಮೋಸ್ಟ್ ವಾರ್ಷಿಕ ಆದಾಯದ ಆಧಾರದ ಮೇಲೆನೆ ತೆಗಿತಾ ಇರೋದು ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ನೀವು ಒಂದ್ಸಲ ಚೆಕ್ ಮಾಡಿ ನೋಡಿ, ನಿಮ್ಗೂ ಕೂಡ ಗೊತ್ತಾಗತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ನಿಮ್ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದ್ರೆ ನೋಡ್ಬೇಕು ಅಂದ್ರೆ ತಿಳ್ಕೋಬೇಕು, ಮತ್ತೆ ಈಗಾಗಲೇ ಆಲ್ರೆಡಿ ಎಷ್ಟು ಲಕ್ಷ ರೇಷನ್ ಕಾರ್ಡ್ ರದ್ದಾಗಿದೆ ಏನು ಅಂತ ಅನ್ಬಿಟ್ಟು ನಾನೆಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.